ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ ಎಸ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಕೀ ಉತ್ತರಗಳೊಂದಿಗೆ ಹೇಳ್ತೀನಿ. ಆಲ್ರೆಡಿ ಕನ್ನಡದಲ್ಲಿ ಕೊಟ್ಟಿದ್ದೆ, ಇವತ್ತಿನ ಪೇಪರ್ ಇಂಗ್ಲೀಷ್ದನ್ನು ಕೂಡ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಓದಿ ಮುಂದೆ ಇರ್ತಕ್ಕಂಥ ಎಕ್ಸಾಮ್ಗಳಿಗೆ ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳು ನಿಮಗೆ ಭಾಳ ಹೆಲ್ಪ್ಫುಲ್ ಆಗ್ತಾವೆ. ಸೊ ಫಸ್ಟ್ ಮೇನ್ಸಲ್ಲಿ ಇರ್ತಕ್ಕಂಥದ್ದು ಗ್ರಾಮರಲ್ಲಿ ಫೋರ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದಾವೆ. ಸೊ ಕರೆಕ್ಟಾಗಿರೋದನ್ನು ಚೂಸ್ ಮಾಡಿ ಬರಿಬೇಕು. First one, students love to listen to music ಅಂತ ಇದೆ. ಕರೆಕ್ಟಾಗಿರ್ತಕ್ಕಂಥ ಅಪ್ರೋಪ್ರಿಯೇಟಿವ್ ಕ್ವಶನ್ ಟ್ಯಾಗ್ ಕೇಳಿದ್ದಾರೆ. ನೆನಪಿಟ್ಕೊಡ್ರಿ, ಡನೋಟ್ yes option A don't they ಅಂತಕ್ಕಂಥ ಉತ್ತರ ಸರಿಯಾಗಿ ಬರ್ತದೆ. ಪ್ರಶ್ನೆ ಎರಡು, ಎಸ್ ಇಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ಕೇಳಿದ್ದಾರೆ. Sure, go straight and take first left, you will find your destination ಅಂತ ಕೇಳಿದ್ದಾರೆ. ಇದು giving direction, option C is the right answer. ಪ್ರಶ್ನೆ ಮೂರು, ಎಸ್ ಏನು ಕೇಳಿದ್ದಾರೆ ನೋಡಿ. Fill in the blank choosing most appropriative words ಅಂತ ಕೇಳಿದ್ದಾರೆ. If you had worked harder you dash passed in distinction ಅಂತ ಕೇಳಿದ್ದಾರೆ. So would have is the right answer. ಇನ್ನು ನಾಲ್ಕನೇ ಪ್ರಶ್ನೆಗೆ ಹೋಗೋಣ. Read the following and choose the infinitive ಕೇಳಿದ್ದಾರೆ. ಸಿಂಪಲ್ ಆಗಿ ಟು ಜೊತೆ ವರ್ಬ್ ಇತ್ತಂದ್ರೆ ಅದು ಇನ್ಫಿನಿಟ್ ಆಗ್ತದೆ. So C to meet is the right answer. ಇನ್ನು do as directed ಅಲ್ಲಿ ಟ್ವೆಲ್ ಕ್ವಶನ್ಸ್ ಇರ್ತಾವೆ. ಫಿಫ್ತ್ದಲ್ಲಿ ಕೇಳಿದ್ದಾರೆ ಒನ್ ಸಿಲಾಬಿ ವರ್ಡ್ ಯಾವುದು ಅಂತ ಕೇಳಿದ್ದಾರೆ. ಸೊ ಒನ್ ಸಿಲಾಬಿ ವರ್ಡ್ ಯಾವುದಪ್ಪ ಅಂದರೆ ಅದರಲ್ಲಿ option five teach is the right answer. ಮುಂದಿನ ಪ್ರಶ್ನೆ ಆರು, ಕೊಲೆಕೆಟಿವ್ ಕೇಳಿದ್ದಾರೆ. ಕೊಲೆಕೆಟಿವ್ ಅಲ್ಲಿ ಬುಕ್ ಇದೆ. ಸೊ ಬುಕ್ದು ಕೊಲೆಕೆಟಿವ್ ಏನಾಗ್ತದಪ್ಪ ಅಂದ್ರೆ ಬುಕ್ ವಾರ್ಮ್ ಅಂತಕ್ಕಂಥದ್ದು ಆಗ್ತದೆ. Warm is the right answer. ಇನ್ನು ಸೆವೆಂತ್ದಲ್ಲಿ ಕೇಳಿರ್ತಕ್ಕಂಥದ್ದು ಆರ್ಟಿಕಲ್ ಕೇಳಿದ್ದಾರೆ. Who is fastest bowler in the class ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ಗೊತ್ತಾಗ್ತದೆ, ದ ಅಂತಕ್ಕಂಥದ್ದು ಅಲ್ಲಿ ಏನು ಮಾಡಬೇಕು ಬರ್ತದೆ. ಇನ್ನು ಸುಟೇಬಲ್ ಲಿಂಕರ್ ಕೇಳಿದ್ದಾರೆ. She went to meet her friend in the park, dash her friend did not come ಅಂತ ಕೇಳಿದ್ದಾರೆ. ಸೊ ಏನು ಬಟ್ is the ಅಲ್ಲಿ ಲಿಂಕರ ಆಗಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. Fill in the blank with appropriate preposition ಕೇಳಿದ್ದಾರೆ. Suresh is confined dash bed ಅಂತ ಕೇಳಿದ್ದಾರೆ. So to bed is the right answer. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹತ್ತು ಏನಿದೆ ನೋಡಿ. ಅಪ್ರೋಪ್ರಿಯೇಟಿವ್ ಟೆನ್ಸ್ ಫಾರ್ಮ್ ಕೇಳಿದ್ದಾರೆ. Nirmala dash be plus decorate the picture yesterday ಕೇಳಿದ್ರು. So the right answer is was decorating is the right answer. ಇನ್ನು ಯೂಸ್ the word laugh ಇದೆ. ಸೊ ಲಾಫ್ ಅನ್ನು ಏನು ಮಾಡಬೇಕು, ವರ್ಬಲ್ಲಿ ಬರುವ ಹಾಗೆ ಸೆಂಟೆನ್ಸ್ ಫ್ರೇಮ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದರಲ್ಲಿ ಬರಿಬೋದು he laughed heartily at his own joke ಅಂತ ಬರಿಬೋದು. ಇನ್ನು ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡಿ. Rakesh is the tallest boy in the class ಅಂತ ಇದೆ. ಏನಾಗ್ತದಪ್ಪ ಅಂದ್ರೆ Rakesh is taller than any other boy in the class is the right answer. ಇನ್ನು ಪ್ಯಾಸಿವ್ ವಾಯ್ಸ್ ಕೇಳಿದ್ದಾರೆ. Students are preparing the project ಅಂತ ಕೇಳಿದ್ದಾರೆ. ಏನಾಗ್ತದೆ? Yes, the project is being prepared by the students ಅಂತಕ್ಕಂಥದ್ದು ಬರಿಬೇಕು. ಪ್ಯಾಸಿವ್ ವಾಯ್ಸ್ ಆಯಿತು. ಗಿವ್ ಒನ್ ವರ್ಡ್ ಇದೆ. One who travels to work place daily ಅಂತ ಕೇಳಿದ್ದಾರೆ. So commuter is the right answer.
ಇನ್ನು ಕರೆಕ್ಟ್ ಆಗಿರ್ತಕ್ಕಂಥ ಫಾರ್ಮ್ ಕೇಳಿದ್ದಾರೆ, ಪ್ರೆಸೆಂಟ್ ಇದೆ. The dash present given by the musician was mind blowing ಅಂತ ಇತ್ತು. ಇಲ್ಲಿ ಪ್ರೆಸೆಂಟ್ ಇದೆ, ಸೊ ಸಿಂಪಲ್ ಆಗಿ ಪ್ರೆಸೆಂಟೇಷನ್ ಅಂತಕ್ಕಂಥದ್ದೇ ಆನ್ಸರಲ್ಲಿ ಬರಬೇಕಾಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಎಸ್, ಇಲ್ಲಿ ರಿಪೋರ್ಟೆಡ್ ಸ್ಪೀಚ್ ಮಾಡ್ಲಿಕ್ಕೆ ಹೇಳಿದ್ದಾರೆ. I want to become a teacher ಅಂತ ಇದೆ. ಅದೇನಾಗ್ತದಪ್ಪ ಅಂದ್ರೆ he had wanted to become a teacher is the reported speech. ಇನ್ನು ಎಡಿಟಿಂಗ್ಗೆ ಬರೋದಾದರೆ ಇಲ್ಲಿ teacher narrated a story in the class, students enjoy a lot, the moral was revealed by the teacher ಅಂತ ಕೇಳಿದರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಸೊ ಯಾವುದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಅಂದರೆ ಸ್ಟೋರಿ ಅಂತಕ್ಕದ್ದನ್ನು ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಇದು ಆರ್ ಇ ವೈ. ಇನ್ನು ವರ್ಬಲ್ ಮಿಸ್ಟೇಕ್ ಕೇಳಿದ್ದಾರೆ, ಅಲ್ಲಿರ್ತಕ್ಕಂಥ ವರ್ಬಲ್ ಮಿಸ್ಟೇಕ್ ಎಂಜಾಯ್ಡ್ ಅಂತಕ್ಕಂಥದ್ದಲ್ಲಿ ಬರಬೇಕಾಗಿತ್ತು. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ವೆರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳೇ ಬಂದಿತ್ತು. ಹದಿನೆಂಟನೇ ಪ್ರಶ್ನೆ, how was Swami honoured by his classmates, teacher and head master ಅಂತ ಕೇಳಿದ್ದಾರೆ. ನೋಡಿ, his classmates looked at him with a great respect and his teacher patted his back. Head master said that he was a Scot ಅಂತಕ್ಕಂಥದ್ದು ಬರೀಬೇಕು. ಹತ್ತೊಂಬತ್ತನೇ ಪ್ರಶ್ನೆಗೆ ಹೋಗೋಣ. Why did Nehru choose Doctor Ambedkar as the law minister? Answer, Doctor Ambedkar had a great skill in law and legislation. He had a vision of social justice. He conducted campaign against social injustice. He is the prominent champion of the depressed and oppressed. To infuse his vision in the new Indian polity, the to give permanent shape to his social philosophy, he was chosen ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇಪ್ಪತ್ತನೇ ಪ್ರಶ್ನೆ, why did the Americans go to buy Don Anselmo's land? Very simple ಇತ್ತು. ಏನು, Don Anselmo property was very beautiful. The little creek ran through his land. His house was small and reached but quaint. They wanted to spend happy and beautiful ಅಂತಕ್ಕಂಥದ್ದು ಉತ್ತರ ಅಲ್ಲಿ ಆಗಬೇಕು. ಇಪ್ಪತ್ತೊಂದಕ್ಕೆ ಪ್ರಶ್ನೆ, how can you say that Doctor Ambedkar was a voracious reader? Simple ಇತ್ತು. He bought a books by curtailing his daily needs. He bought two thousand old books in New York, bought books in thirty two boxes from London ಅಂತಕ್ಕಂಥದ್ದನ್ನು ಬರೆದ್ರೆ ಸಾಕು. ಇಪ್ಪತ್ತೆರಡು, why is the poet querulous, what does he want to do ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇತ್ತು. The poet felt angry as he was not permitted to sing anything about his proud country. He did not know how to sing a perfect song for India ಅಂತಕ್ಕಂಥದ್ದು ಉತ್ತರ. ಇಪ್ಪತ್ತ್ಮೂರನೇ ಪ್ರಶ್ನೆ, why were Babu and Manju disappointed with the way the students were marching ಅಂತ ಕೇಳಿದ್ದಾರೆ. ಏನು ಬರಿಬೋದು? The students had marching the protest against the British rule. They just handed a chit to D S P and turned back. It was unusual because the protest went silently without shout and slogans. ಮುಂದಿನ ಪ್ರಶ್ನೆ, why did Patil the sub inspector come to Mohana's house ಕೇಳಿದ್ದಾರೆ. ಅಲ್ಲಿತ್ತು Dolma ಇಪ್ಪತ್ನಾಲ್ಕನೇ ಪ್ರಶ್ನೆ, how did Dicky Dolma prepare for the task of scaling Mount Everest ಅಂತ ಕೇಳಿದ್ದಾರೆ. ಸೊ ಅದರದ್ದು ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇತ್ತು, Dolma got training in the mountaineering institute at Manali. Her determination and hard work helped her to secure A grade. He used to practice four hours for every day before the task of scaling the Mount Everest ಅಂತಕ್ಕಂಥದ್ದು ಉತ್ತರ. ಇನ್ನು Baleshwar risked his life to save the life of Roma Talreja. Discuss ಅಂತಕ್ಕಂಥದ್ದು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಅದ. ಸಿಂಪಲ್ ಆಗಿ ಬರಿಬೋದು. He saw the girl fell down from the train. He jumped from the train. He prayed silently. He carried the girl. He crossed the track. He requested motorist to help. He admitted her to multi-speciality hospital. He also informed her relatives about her accident ಅಂತಕ್ಕಂಥದ್ದು ಉತ್ತರ. ಇನ್ನು ಟ್ವೆಂಟಿ ಸಿಕ್ಸ್ ಅಲ್ಲಿ ಕೇಳಿದ್ದಾರೆ. ಅದರಲ್ಲಿ ಏನಿದೆಪ್ಪ ಅಂದರೆ, how does the mother earth show her patience each situation in the poem I am the land ಅಂತ ಕೇಳಿದ್ದಾರೆ. ಸೊ ಏನಿತ್ತಪ್ಪ ಅಂತಂದ್ರೆ, the speaker in the poem I am the land is the land. Man thinks that he owns the earth. People buy land, drill holes. When a people plough her, she gives fruits and flowers. Some come with a guns and try to fence her. Next, but people do not know that no one can fence her. She can punish the people, but earth waits patiently for men to realize ಅಂತಕ್ಕಂಥದ್ದೇ ಉತ್ತರ. ಆರ್ ಸಿಗಳಿದಾವ. Can I have burning lamp in the room ಅಂತ ಕೇಳಿದ್ದಾರೆ. So who raised this question ಅಂತ ಕೇಳಿದ್ರು. ಅದರಲ್ಲಿ ಸ್ವಾಮಿ ಅಂತಕ್ಕಂಥದ್ದನ್ನು ಬರಿಬೇಕು. Whom did the speaker ask ಕೇಳಿದ್ದಾರೆ. ಸ್ವಾಮೀಸ್ ಫಾದರ್ ಅಂತಕ್ಕಂಥದ್ದು answer. Why did the speaker want to burning lamp in the room ಕೇಳಿದ್ರು. Because he was afraid of darkness ಅಂತಕ್ಕಂಥದ್ದೇ ಉತ್ತರ. ಟ್ವೆಂಟಿ ಏಯ್ಟ್ಗೆ ಹೋಗೋಣ. ಇಲ್ಲೊಂದು ಕ್ವಶನ್ ಇದೆ, Oh I could not thank him ಅಂತ ಇದೆ. Who is the I here ಅಂತ ಕೇಳಿದ್ರು. ಅದು ಬಾಲೇಶ್ವರ್ ಅಂತಕ್ಕಂಥದ್ದು ಬರಬೇಕಾಗ್ತದೆ ಉತ್ತರ. Next, who does him refer to ಅಂತ ಕೇಳಿದ್ದಾರೆ. ಅದು ಟ್ರಕ್ ಡ್ರೈವರ್ ಅಂತಕ್ಕಂಥದ್ದು ಬರಬೇಕು. ಸಿದಲ್ಲಿ why could not the speaker thank him ಅಂತ ಕೇಳಿದ್ರು. Because the tempo truck driver slipped from the hospital having done all the could ಅಂತಕ್ಕಂಥದ್ದೇ ಇತ್ತು. ನೆಕ್ಸ್ಟ್ ಟ್ವೆಂಟಿ ನೈನಲ್ಲಿ I do not like to have you speak to me in that manner. Who made this statement ಅಂತ ಕೇಳಿದ್ದಾರೆ. ಸೊ ಡಾನ್ ಅನ್ಸೆಲ್ಮೋನೆ ಉತ್ತರ ಬರಬೇಕಾಗ್ತದೆ. ಇನ್ನು ಸೆಕೆಂಡ್ ಕೇಳಿರ್ತಕ್ಕಂಥ ಪಾಯಿಂಟ್ ಇತ್ತು, who was this said to ಕೇಳಿದ್ದಾರೆ. ನ್ಯಾರೇಟರ್ ಅಂತಕ್ಕಂಥದ್ದು ಉತ್ತರ ಇದೆ. Next, why did the speaker say like this ಅಂತ ಕೇಳಿದ್ದಾರೆ. They asked to buy the extra land for almost double of the money which was previously agreed ಅಂತಕ್ಕಂಥದ್ದೇ ಉತ್ತರ.
Next, sing of all the filth and the dirt ಅಂತ ಕೇಳಿದ್ದಾರೆ. That fall my sylvan retreats ಅಂತ ಇತ್ತು. Who is the speaker ಕೇಳಿದ್ದಾರೆ. ನೋಡಿ, ಸ್ಪೀಕರ್ ಯಾರಪ್ಪ ಅಂದರೆ the poet ಅಂತಕ್ಕಂಥದ್ದೇ ಉತ್ತರ. ಇನ್ನು when did the speaker say this ಕೇಳಿದ್ದಾರೆ. When poet praise the physical appearance of the earth in a song, then speaker said this. ಇನ್ನು from which poem this lines are taken from ಅಂತ ಕೇಳಿದ್ರು. The Song of India is the very easy ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ನೋಡಿ, ಡಾಕ್ಟರ್ ಮಹೇಶ್ ಅವ್ರ ಬಗ್ಗೆ ಪ್ಯಾರಾಗ್ರಾಫ್ ಬರಿಬೇಕಾಗಿತ್ತು. ಸಿಂಪಲ್, ಇಲ್ಲಿ ಸಿಂಪಲ್ ಆಗಿ ಬರಿಬೋದು. This profile is belong to Mister Doctor Mahesh. His age is thirty nine years old. His work place is Hassan. His qualification is M S in general surgery. He is popularity from for very kind hearted person, down to earth, easily available for the patients and give the free treatment. His achievements are conduct a number of operations free of cost. He got many local and state awards ಅಂತಕ್ಕಂಥ ಬರೆದ್ರು ಮೂರು ಮಾರ್ಕ್ಸ್ ಕೊಡ್ತಿದ್ರು. ಇನ್ನು ಒನ್ ಡೇ ಅ ಲಯನ್ ಬಗ್ಗೆ ಕೇಳಿದ್ದಾರೆ. ಸೊ ಲಯನ್ ಬಗ್ಗೆ ಇರ್ತಕ್ಕಂಥ ಒಂದು ಸಿಂಪಲ್ ಆಗಿರ್ತಕ್ಕಂಥದ್ದು ಕತೆ ಇತ್ತು. ಸೊ ಅದನ್ನು ನೀವು ಲಯನ್ ಇತ್ತು ಮತ್ತು ಹೇರ್ ಬಗ್ಗೆ ಇದೆ. ಸೊ ನೇನ್ ಮಾರಲ್ ಆಗಿರ್ತಕ್ಕಂಥ ಸ್ಟೋರಿ ಬರಿಬಹುದು. ಇನ್ನು ಥರ್ಟಿ ತ್ರೀದಲ್ಲಿ ಪ್ಯಾರಾಗ್ರಾಫ್ ಡಿಸ್ಕ್ರಿಪ್ಷನ್ ಅದ, ಅದು ಕೂಡ ವೆರಿ ಈಸಿ ಆಗಿರ್ತಕ್ಕಂಥದ್ದೇ ಇತ್ತು. ಇದನ್ನು ಕೂಡ ನೀವು ಸಿಂಪಲ್ ಆಗಿ this is a garden ಅಂತ ಬರಿಬೇಕು. ಆಮೇಲೆ ಎಲಿಫೆಂಟು ಟ್ರೀಸ್ ಅಂತ ಬರಿಬೇಕಾಗಿತ್ತು. ಆಮೇಲೆ ಆ ಥರದ್ದು ಕಾಲು ಏನು ಮಾಡಿದಾರಪ್ಪ ಅಂದರೆ ಕಟ್ಟಿದ್ದಾರೆ, ಸುತ್ತಲೂ ಆಗಿರ್ತಕ್ಕಂಥ ಗಿಡಗಳಿದ್ದಾವೆ. ಸೊ ಆನೆ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದೆ ಅನ್ನೋದನ್ನು ಇಂಗ್ಲೀಷ್ನಲ್ಲಿ ಸೆಂಟೆನ್ಸ್ ಆಗಿದ್ರೆ ಸಾಕು. ನೆಕ್ಸ್ಟ್ ನೋಡೋದಾದರೆ ಪೋಯಮ್ ಇದೆ. So the throned monarch, the fear of kings, it is enthroned ಹಿಡಿದು ಸೀಸನ್ಸ್ ಜಸ್ಟಿಸ್ವರೆಗೆ ಇದೆ. ಸಿಂಪಲ್ ಆಗಿರ್ತಕ್ಕಂಥದ್ದು ನಾವು ಏನು ಮಾಡ್ಬೋದು, ಪದ್ಯಗಳನ್ನು ಬರಿಬೋದು. ನೀವು ಆಲ್ರೆಡಿ ಆ ಪದ್ಯಗಳನ್ನು ಗೊತ್ತಿದೆ. The throned morcha monarch better than his crown is a sculpture shows the force of temporal power, the attribute to awe and majesty wherein doth sit it the dread and fear of kings ಅಂತಕ್ಕಂಥದ್ದೇ ಇತ್ತು. ಇನ್ನು ಎರಡು ಕ್ವಶನ್ಸ್ ಇದ್ದಾವೆ. Why is the Srinagar city called the Ven Venice of India ಅಥವಾ why do the houses Kashmiri look picturesque during summer ಅಂತ ಕೇಳಿದ್ದಾರೆ. ಸೊ ಇದು ಎದಲ್ಲಿರ್ತಕ್ಕಂಥ ಆನ್ಸರ್ ಇದೆ, ಇದು ಬಿದ ಆನ್ಸರು. ಚೆನ್ನಾಗಿ ನೋಡ್ಕೊಂಡು ಹೋಗಿ, ಓಕೆನಾ? ನೆಕ್ಸ್ಟ್ ಮೂವತ್ತಾರರಲ್ಲಿ ನೋಡೋದಾದರೆ ಎಸ್ ಗ್ರ್ಯಾಂಡ್ ಮದರ್ ಕ್ಲೈಂಬ್ಸ್ ಅ ಟ್ರೀದು ಸಮರಿ ಬಗ್ಗೆ ಕೇಳಿದರು. ಸೊ ಸಿಂಪಲ್ ಆಗಿರ್ತಕ್ಕಂಥ ಸಮರಿ ನಿಮಗೆ ಆಲ್ರೆಡಿ ಬೈಹಾರ್ಟ್ ಮಾಡಿರಲೇಬಹುದು. ಸೊ ಯಾರೆಲ್ಲ ಬೈಹಾರ್ಟ್ ಮಾಡಿರಲ್ಲ ಈ ಪ್ಯಾರಾಗ್ರಾಫನ್ನು ನೋಡಿಕೊಂಡು ಇನ್ನಾದರೂ ಬೈಹಾರ್ಟ್ ಮಾಡಿದರೆ ಖಂಡಿತವಾಗಿ ಆ್ಯನ್ಯುವಲ್ ಎಕ್ಸಾಮಲ್ಲಿನೂ ಕೂಡ ನಿಮಗೆ ಇದು ಬಂದೇ ಬರ್ತಕ್ಕಂಥದ್ದು. ಅಥವಾ ಇಲ್ಲಿ I am the land ಬಗ್ಗೆ ಏನು ಮಾಡಿದ್ರು ಕೇಳಿದರು. ಇನ್ನು ಎಸ್ಸೆಗಳಲ್ಲಿ ಕೇಳಿದ್ದಾರೆ ಜೀರೋ ಮಾಸ್ಕಿಟೋ ಜೀರೋ ಡೆಂಗ್ಯೂ, ಆಮೇಲೆ ವಾಟರ್ ಪೊಲ್ಯೂಷನ್ ಕೇಳಿದ್ದಾರೆ, ಯೂಸಸ್ ಆಫ್ ಮೊಬೈಲ್ ಫೋನ್ಸ್ಗಳನ್ನ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ಒಂದು ಹನ್ನೆರಡು ಹದಿನೈದು ಸೆಂಟೆನ್ಸ್ಗಳಲ್ಲಿ ನೀವು ಬರೀತಕ್ಕಂಥ ನಿಬಂಧ ಇತ್ತು. ಆಮೇಲೆ ಲೆಟರ್ಗಳಲ್ಲಿ ಏನು ಕೇಳಿದ್ದಾರೆ ನೋಡಿ. Imagine that you are Narendra Nayana studying in Government High School Basavapura.
ಫಸ್ಟ್ ಇದೆ write a letter to your mother about your preparation for S A one exam, ಅಥವಾ write a letter to the head master, head mistress requesting to organise to a visit to the planetarium ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಲೆಟರ್ಗಳನ್ನು ಕೂಡ ಇತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಇಲ್ಲಿಯವರೆಗೆ ನೀವೆಲ್ಲ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮೆಲ್ಲ ಎಕ್ಸಾಮ್.